ರಾಜರಾಜರು ಬಂದು ಸೇವಾ ಮಾಡ್ಬೇಕ್ರಿ. ಗಾಯಕವಾಡ ಮಹಾರಾಜರು ಗಂಡ ಹೆಂಡತಿ ಇಬ್ಬರು ಬಂದು ರಾತ್ರಿ ಸಿದ್ಧಾರೂಢ ಅಂತಕ್ಕ ಇಬ್ಬರು ಸೇವಾ ಮಾಡ್ತಿರು. ಸಿದ್ಧಾರೂಢ ಮಾಡಿದಾಗ ಒಂದು ನಿಯಮ, ಅಪ್ಪ ಹೋಗಂದರೆ ಹೋಗೋದು, ಬಂದ ಬಳಕ ಹೋಗ್ತೇವೆ ಅನ್ನಂಗಿಲ್ಲ. ಯಪ್ಪ ಬರಲಿ ಅಂದರು, ಇರು ಅಂದ್ರೆ ಮಾತೇ ಮುಗೀತು. ರಾಜರೇನಪ್ಪ ಅಂತ ಕೇಳಿದ್ರೆ ಹೋಗ್ತೇವೆ ಅಂದರು. ಅವ್ರ ಕಡೆ ಯಾವುದೇ ಕೆಲಸ ಬಂದಿತ್ತು ಜರೂರ ಹೋಗ್ಬೇಕಂದ್ರೆ ನೈ ಉದ್ಯಾಕ ಆ ಕಡೆ ಆರತಿ ಕರುನ್ ಜಾ ಅಂದ್ರಂತ. ಮುಂಜಾನೆ ಆರತಿ ಮಾಡ್ಕೊಂಡು ಹೋಗಂದರು. ಆಯ್ತು ರೀ ಅಪ್ಪ ತಿಳ್ಕೊಂಡು ಗಂಡ ರಾಜ ರಾಣಿ ಇಬ್ಬರು ಕೂಡಿ, ಈ ಮಠದ ಮುಂದೆ ಇಷ್ಟೆಲ್ಲ ಏನಿರಲಿಲ್ಲ ಅವಾಗ, ಇದೇನು ಶಯನ ಕೈಲಾಸ ಮಠ ಏನಿರಲಿಲ್ಲ, ಅದು ಅದೇ ಐಟಮ್ ಇತ್ತು. ಎಲ್ಲ ಸ್ವಚ್ಛ ಮಾಡಿ ಗಂಡ ಹೆಂಡತಿ ರಾಜ ರಾಣಿ ಕೂಡ ಸ್ವಚ್ಛ ಮಾಡಿ ಎಲ್ಲ ಮಾಡಿ ಕಸ ಗಿಸ ಅಡಿಗೆ ಬೆಲೆಗೆ ಅಡಿಗೆ ಮಾಡ್ತಿದ್ರು, ಸ್ವಚ್ಛ ಮಾಡಿ ಎಲ್ಲ ಎಲ್ಲ ಮಾಡಿ ಸಾರಣಿ ಸಾರಿಸಿ ಮಕ್ಕೊಂಡ್ರಂತ. 10ಕ್ಕೆ ಮಕ್ಕೊಂಡು ಮುಂಜಾನೆ ಲೌಕರ್ ಉಠಾಯ್ಸ ಅಣ್ಣ ಅಪ್ಪಾಚ ದರ್ಶನ घेऊन ನಿಘಾಯ್ಸ ಜಲ್ದಿ ದರ್ಶನ ಮಾಡಿ ಹೋಗೋಣ ತಿಳ್ಕೊಂಡು ವಿಚಾರ ಮಾಡಿ ರಾತ್ರಿ ಎಲ್ಲ ಗಂಡ ಹೆಂಡತಿ ಸ್ವಚ್ಛ ಮಾಡಿ ಹೆಂಡಿ ರಾಡಿಲಿ ಸಾರಿಸಿ ಎಲ್ಲ ಮಾಡ್ಯಪ್ಪ ಅಂತಂದ್ರೆ ಹೋಗಿ ಮಕ್ಕೊಂಡು ಪಾಚಕ್ಕೆ ಜಲ್ದಿ ಎದ್ದು 6ಕ್ಕೆ ಅಪ್ಪ ಜಲ್ದಿ ದರ್ಶನ ಮಾಡಿ ಹೋಗ್ಬೇಕು ತಿಳ್ಕೊಂಡು ಸ್ನಾನ ಮಾಡಿ ಗಂಡ ಹೆಂಡತಿ ಅವಾಗ ಸಣ್ಣ ಕೋಲುಗಳಿದ್ದು ಹೊರ ಬರೋದ್ರೆ ನೋಡ್ತಾರೆ, ಎಲ್ಲ ಅಂಗಳದಾಗ ಒಲೆ ಹಚ್ಚಿ ಅಡುಗೆ ಮಾಡ್ಯಾರ, ಅಲ್ಲಿ ಉರಿಯಕತ್ಯಾವ, ಬೂದಿ ಬಿದ್ದದ. ಅವ್ರಂದರು ರಾತ್ರಿ ನಾವು ಹಕ್ಕರಾಕ ದಸಕ್ಕೆ ಬಾರ ಹಕ್ಕರಾಕ ಸ್ವಚ್ಛ ಮಾಡಿ ಹೆಂಡಿ ರಾಡಿ ಸಾರಿಸಿ ಹೋಗಿದ್ದೀವಿ, ಈ ಯಾರು ಬಂದು ಅಡುಗೆ ಮಾಡಿದ್ರು ಈಗ ರಾತ್ರಿ, ಇದು ಆಶ್ಚರ್ಯ ಅದ, ಯಾರು ಅಡುಗೆ ಮಾಡ್ಯಾರ? ಹಿಂಗೆ ಸಂಶಯ ಮಾಡ್ಕೋತ ಅಪ್ಪರ ದರ್ಶನ ತೊಗೊಂಡು ಹೋಗ್ಬೇಕಂತ ಮುಂದೆ ಹೋದ್ರೆ ಸಿದ್ಧಾರೂಢ ಶಯನ ಮಂದಿರದಿಂದ ಹೊರಗೆ ಬಂದ್ರಂತ. ಕಾಯಿ ಬಗ್ತೋ ರಾಜ ಸಾಹೇಬ್, ಏನು ನೋಡಕತ್ತಿ ರಾಜ ಸಾಹೇಬ್ ಅಂತ ಕೇಳಿದ್ರು. ಅಪ್ಪ ರಾತ್ರಿ आम्ही सगळं स्वच्छ करून सारणी करून झोपलो, पण आता सगळे चुल्ले कुठून आले, कोण स्वयंपाक केले, ನಾವೆಲ್ಲ ಸ್ವಚ್ಛ ಮಾಡಿ ಮಕ್ಕೊಂಡಿವಿ, ಅಡುಗೆ ಯಾರು ಮಾಡಿದ್ರು, ಈ ಬೂದಿ ಎಲ್ಲ ಬಿದ್ದದ. ರಾಜ ಸಿದ್ಧಾರೂಢ ನಕ್ಕಂದ್ರ, ಹಗಲು ನೀವು ಮಾಡ್ತೀರಿ, ರಾತ್ರಿ ದೇವತೆಗಳು ಬಂದು ಮಾಡ್ಕೊಂಡು ಹೋಗ್ತಾರೋ, ರಾತ್ರಿ ದೇವತೆ ಬಂದು ತಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾರ. ರಾಜ ಆ ಬೂದಿ ತಗೋ, ಹಣಿಗೆ ಹಚ್ಕೋ, ಪದರ ಕಟ್ಕೋ, ನಿಮ್ಮ ಊರಿಗೆ ಹೋಗು ಅಂದ್ರೆ. ಅದಕ್ಕೆ ಈಗೂ ನೀವೆಲ್ಲ ಬೂದಿ ತೊಗೊಂಬರ್ತೀರಿಲ್ಲ, ಸಿದ್ಧಾರೂಢ ಮಠ ಬೂದಿ ಆಗ್ತದೆ, ಈ ಬೂದಿ ಅವಾಗಿನ ಬೂದಿ ಅದು, ಇದು ಅಡುಗೆ ಮಾಡಿದ ಬುತ್ತ ಅಂತ ಅದಕ್ಕೆ ಹಾಕ್ತಾರೆ, ಅದೇ ಬೂದಿ ಹಚ್ಕೊಂಡ್ಬರ್ತೀರಿ ನೀವು. ರಾಜಾಗ ಹೇಳಿದ್ರಂತ, ಈ ಬೂದಿ ಹಣಿಗೆ ಹಚ್ಕೋ, ಪದರ ಕಟ್ಕೊಂಡು ತುಮಚ ಗಾವಾಲ ಜಾ, ತುಜ ಕಲ್ಯಾಣ ಹೋಗಿಲ್ಲ ಅಂತ ಸಿದ್ಧಾರೂಢ ಅಂದ್ರಂತ. ಆವಾಗಿನಿಂದಲೂ ಅಲ್ಲಿ ಭಸ್ಮ ತೊಗೊಂಡು ಬರೋ ಪದ್ಧತಿ ಬಂದದ. ನಮ್ಮ ಮಠದಾಗ ಯಾರು ಹೋದ್ರೆ ಭಸ್ಮ ತೊಗೊಂಡ್ಬರ್ತೇವೆ, ಹಣಿಗೆ ತೊಗೊಂಡ್ಬರ್ತೇವೆ. ಅದು ಅಪ್ಪನ ಕಾಲಕ್ಕೆ ಇದ್ದದ್ದು, ಸಿದ್ಧಾರೂಢ ಕಾಲಕ್ಕೆ ಇದ್ದ ಅವ್ರ ಆಶೀರ್ವಾದ. ಅದಕ್ಕೆ ಪುಣ್ಯಾತ್ಮರೇ ಅನಂತ ಲೀಲಾ ಪುರುಷ ಸಿದ್ಧಾರೂಢರು. ಇಂಥ ಲೀಲಾ ಮಾಡೋರಂಕರು ಬಹಳ ಜನ ಅದಾರ, ಅದ್ರ ಪ್ರಶ್ನೆ ಇಲ್ಲ, ಎಲ್ಲ ಬಹಳ ಸಿಗ್ತಾರೆ. ಆದರೆ ಯಾವ ಸದ್ಗುರು ಬ್ರಹ್ಮನಿಷ್ಠ ಇದ್ದ, ಅದ್ರ ಜೊತೆಗೆ ಶ್ರೋತ್ರಿಯನೂ ಇದ್ದ. ದಿನ 3 ಹೊತ್ತು ಶಾಸ್ತ್ರ ಹೇಳ್ತಿದ್ರು ಸಿದ್ಧಾರೂಢರು, 3 ಹೊತ್ತು ಪ್ರವಚನ ಮಾಡೋರು.
ಇಂಥವ್ರು ಎಲ್ಲಿ ಸಿಗ್ತಾರೆ ಸ್ವಾಮಿಗಳು? ಭಾಳ ಮೆರವಣಿಗೆ ಮಾಡ್ಕತ್ತಾರೆ. ನಾವು ಶಾಸ್ತ್ರನ ಮುಗಿಸ್ತೇವೆ, ಮರಿತೇವೆ. ಇನ್ನೇನು ಶಾಸ್ತ್ರ ಕರಿ, ಇದು ಇಟ್ಟು ಸಲುವಾಗಿ ಕಲ್ತಿದ್ದೇವೆ, ಇದು ಆಗ್ಯದಲ್ಲ. ಮೆರವಣಿಗೆ ಸಲುವಾಗಿ ಶಾಸ್ತ್ರ ಕಲ್ತಿದ್ದೇವೆ, ಮೆರವಣಿಗೆ ಹಾಕತ್ತೆ ಇನ್ಯಾಕೆ ಶಾಸ್ತ್ರ ಅಂತೇವೆ ನಾವು. ಪರ ಸದ್ಗುರು ಸಿದ್ಧಾರೂಢ ಸ್ವಾಮಿ ಯಾರು ಏನಂದರೂ ಕೂಡ ಎಲ್ಲರೂ ನನ್ನವರು ಅಂತ ಎಲ್ಲರಿಗೆ ಬೈದವರಿಗೆ ಅಂದವರಿಗೆ ಯಾವುದಿಲ್ಲ. ದುಃಖೇಶ ಅನುದ್ವಿಗ್ನ ಮನಃ ಸುಖೇಶ ವಿಗತ ಸ್ಪೃಹ ವೀತರಾಗ ಭಯಕ್ರೋಧಿ ಸ್ಥಿತಧೀರು ಮುನಿರುಚ್ಯತೆ ಅಂತ ಭಗವಂತ ಏನು ಲಕ್ಷಣ ತತ್ವಜ್ಞಾನದ ಹೇಳ್ಯಾರ, ಆ ಲಕ್ಷಣ ಸಿದ್ಧಾರೂಢ ಅಂತ ಹಾಕಿದ್ದು. ಹಾಗೆ ಸಿದ್ಧಾರೂಢ ಸಾಕ್ಷಾತ್ ಭರ್ಗೋ ನರಾಕೃತಿ, ಸಾಕ್ಷಾತ್ ಪರಮಾತ್ಮನ ಅವತಾರ. ಅದರ ಸಂಶಯ ಯಾರಿರಬಾರ್ದು. ಅಂಥ ಸದ್ಗುರುವಿನ ನೀವು ಭಕ್ತಿ ಭಜನೆ ಮಾಡಿದ್ರಿ ಅಂತ ಕೇಳಿದ್ರೆ ಯಾವ ಕೊರತೆನೂ ನೀವು ಬೇಡಿ ನೋಡ್ರಿ, ಮಾಡಿ ನೋಡ್ರಿ. ಬರೀ ಸುಮ್ಮನೆ ಮ್ಯಾರೇಜ್ ಮ್ಯಾರೇಜ್ ಮಾಡಬೇಡ್ರಿ. ಹಾಂ, ಮ್ಯಾರೇಜ್ ಮಾಡಿ ಅವನ ನಂಬ್ರಿ ನೀವು ಪಕ್ಕ. ನಾನು ಮೇಲೆ ಮೇಲೆ ಹೇಳ್ತೀನಿ ರೀ, ಸಿದ್ಧಾರೂಢ ನಂಬಿದರೆ ಏನಾಗ್ತದೆ ಅನ್ನೋದಕ್ಕೆ I am the example, ನಾನೇ ಉದಾಹರಣೆ ಅದಕ್ಕೆ. ಸಿದ್ಧಾರೂಢನ ಹೆಸರಿಗೆ ಹೋಗಂದ್ರು ಸಿದ್ಧಾರೂಢ ಸ್ವಪ್ಪಂದಾಗ ನಂಗೆ ಅದು ದೇಶ ಗೊತ್ತಿಲ್ಲ, ನೀವು ಹೋಗಂದರು ಹೋದೇವಿ ಇದ್ದೇವೆ. ಮತ್ತು ಏನು ಕಮ್ಮಿ ಮಾಡೇನ್ರಿ ಎದೋಡು, ಏನು ಕಮ್ಮಿ ಮಾಡ್ಯಾನ?